Morning friends, ನಾವು ಇವತ್ತು ಕೋಕ್ಟೋಬೆಲ್ಲಿದ್ದೀವಿ. ಕೋಕ್ಟೋಬೆ ಹಿಲ್ ಸ್ಟೇಷನ್ನು ಇದು ಟಾಪ್ ಆಫ್ the Almaty ಹತ್ರ ಕರ್ಕೊಂಡು ಹೋಗುತ್ತೆ. ಅಲ್ಲಿಂದ ಫುಲ್ಲು ಸಿಟಿ ವ್ಯೂ ಕಾಣುತ್ತೆ ನಿಮಗೆ, ಓಕೆನಾ? ಸೊ ಹಾಗಾಗಿ ನಾವು ಇವತ್ತು ಕೋಕ್ಟೋಬೆಗೆ ಬಂದಿದ್ದೀವಿ. ಕೋಕ್ಟೋಬೆಗೆ ಕೇಬಲ್ ಕಾರ್ ಸಿಗುತ್ತೆ. ಸೊ ಸಿಟಿ ಸೆಂಟರಿಂದ ಕೇಬಲ್ ಕಾರಲ್ಲಿ ಹತ್ಕೊಂಡು ಸೀದಾ ಹಿಲ್ ಸ್ಟೇಷನ್ ಮೇಲೆ ಹೋಗ್ಬೇಕು. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಡೀ ಆಲ್ಮಟಿ ಸಿಟಿ ಕಾಣುತ್ತೆ. ಸೊ ಸ್ನೋ ಬಿದ್ದಿರೋದಕ್ಕೂ ಅದಕ್ಕೂ ಸೂಪರಾಗಿರತ್ತೆ. ಬನ್ನಿ ಹೋಗಿ ನೋಡೋಣ. ಟಿಕೆಟ್ಸ್ ಎಷ್ಟು ಏನು ಅಂತ ಟಿಕೆಟ್ ತೊಗೊಂಡ್ಮೇಲೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಇಲ್ಲಿ ಅದಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಪಾರ್ಕ್ ಹಾಕಿದ್ದಾರೆ. ಸೊ ಇದೆಲ್ಲ ಕ್ರಿಸ್ಮಸ್ಸು ನ್ಯೂ ಇಯರ್ ಡೆಕೋರೇಷನು ನೋಡ್ತಾ ಇದ್ದೀರಲ್ಲ, ಸೂಪರ್ ಡೆಕೋರೇಷನ್ ಮಾಡಿದ್ದಾರೆ. ಒಂದು ದೊಡ್ಡ ಕ್ರಿಸ್ಮಸ್ ಟ್ರೀ ಇದೆ ರೀ. ಹಾಂ, ಸಖತ್ತಾಗಿ ಡೆಕೋರೇಷನ್ ಮಾಡಿದಾರಲ್ಲ. ಸೊ ಬನ್ನಿ ಈಗ ಕೋಕ್ಟೋಬೆ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಮೇಲೆ ಹೋಗೋಣ, ಟಿಕೆಟ್ ತೊಗೋಣ. ಕೋಕ್ಟೋಬೆ ಹಿಲ್ಸ್ಗೆ ಹೋಗ್ತಾ ಇದ್ದೀವಿ ಮೇಲೆ. ಸೊ ನೀನು ಕಾಣಿಸ್ತಾ ಇಲ್ಲ, ಹಿಂಗಾದ್ರೆ ಕಾಣಿಸ್ತಾ ಇದೆಯಾ? ಹಿಂದೆ ನೋಡಿ ಏನು ಬ್ಯೂಟಿಫುಲ್ ವ್ಯೂ ಇದೆ ಅಂತ. ಸಿಟಿ, ಮೌಂಟೇನ್ಸು ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಇದು ಕೋಕ್ಟೋಬೆ ಹಿಲ್ಸ್ ಮೇಲೆ one kilometre one and half kilometre trekking. ನಾವು ದುಡ್ಡು ಕೊಟ್ಟು ಬರಲಿಲ್ಲ. ಇಲ್ಲಿ ಸಿಟಿಯು ಕಾಣ್ತಾ ಇದೆ ನೋಡಿ. ಇದು Almaty famous T V tower ಇದು ಕಾಣ್ತಾ ಇದೆಯಲ್ಲ, ಟಿ ವಿ ಟವರು. ಹತ್ಕೊಂಡು ಹೋಗೋಣ ಬನ್ನಿ, ಹಾಗೆ ಏನೇನಿದೆ ಅಂತ ತೋರಿಸ್ತೀನಿ ಮುಂದೆ. ವ್ಯೂ ಮಾತ್ರ ಸೂಪರ್ ಆಗಿದ್ದಾರೆ, ವ್ಯೂ ಅಂತೂ ಮಿಸ್ಸೇ ಮಾಡೋಂಗಿಲ್ಲ. ಬಾ ಬಾ ಬಾ. Fresh snow. City view ಹಿಂಗೆ ಹತ್ಕೊಂಡ್ ಮೇಲೆ ಹೋಗ್ತಾ ಇರೋದು. ಹಾ, ಚಳಿ ಅಂತೂ ಇದೆ, ಮೈನಸ್ ತ್ರೀ ಡಿಗ್ರೀಸ್ ಇದೆ ಇವತ್ತು, ಜಾಸ್ತಿ ಇಲ್ಲ. ಅದಕ್ಕೆ ಕೋಕ್ಟೋಬೆ ಹಿಲ್ಸಿಗೆ ಬಂದಿದ್ವಿ. ಮನೆಗಳೆಲ್ಲ ನೋಡಿ ಏನು ಸಖತ್ತಾಗಿ ಕಾಣ್ತಾ ಇದೆ ಇಲ್ಲಿಂದ. ಮೌಂಟೇನ್ಸ್ ಮಾತ್ರ ಸೂಪರಾಗಿ ಕಾಣ್ತಾ ಇದೆ ಇಲ್ಲಿಂದ ಅಲ್ಲ.
ಹ್ಞೂ ಬನ್ನಿ, ಮೇಲೆ ಹೋಗ್ತಾ ಹೋಗ್ತಾ ಇನ್ನೂ ಒಳ್ಳೊಳ್ಳೆ ಸೀನ್ಸ್ ಸಿಗತ್ತೆ ನೋಡೋದಕ್ಕೆ. ಮನೆಗಳೆಲ್ಲ ಇನ್ನೂ ಸ್ನೋ ಅಲ್ಲೇ ಕವರ್ ಆಗಿದೆ. ಸ್ನೋ ಬಿದ್ಬಿಟ್ಟು ಒಂದು ನಾಲ್ಕೈದು ದಿನ ಆಯಿತು ಆಲ್ರೆಡಿ, ಬಟ್ ಇನ್ನೂ ಸ್ನೋ ಕಮ್ಮಿ ಆಗೇ ಇಲ್ಲ, ಹಾಗೇ ಇದೆ. ಇಲ್ಲೊಂದು ಚೆಕ್ ಪಾಯಿಂಟ್ ನೋಡಿ, ಸನ್ರೈಸ್ ಕಾಣಿಸ್ತಾ ಇದೆಯಾ? ಇದೆಲ್ಲ ಮೌಂಟೇನ್ಸು. ನೆನ್ನೆ ಎಲ್ಲ ಹೋಗಿದ್ವಿ ಶಿವಲಾಗ್ಗೆ. ಇದೆಲ್ಲ ಮೌಂಟೇನ್ಸು. ಇದ್ರ ಕೆಳಗಡೆ ಇರೋದು ಆಲ್ಮಾಟಿ ಸಿಟಿ. ಜಸ್ಟ್ ನಮ್ಮ ಹೋಟೆಲ್ ಇಲ್ಲೆಲ್ಲೋ ಇದೆ, ಈ ಕಡೆ ಎಲ್ಲೋ ಬರುತ್ತೆ ನಮ್ಮ ಹೋಟೆಲ್. ಇನ್ನ ಮೇಲೆ ಹೋಗೋಣ ಬನ್ನಿ. ಹತ್ತು ಹತ್ತು ಮೇಲೆ ಹತ್ತು, ಇನ್ನ ಹತ್ತು, ಸುಸ್ತು ಆಯ್ತು.
ಈ ಸ್ನೋ ಒಳಗಡೆ ಒಂದೂವರೆ ಕಿಲೋಮೀಟರ್ ಹತ್ತದೆ ಈ ಪಾಡು. ಇನ್ನು ಎವರೆಸ್ಟ್ ಎಲ್ಲ ಹೆಂಗ್ ಹತ್ತೀರಾ ಗುರು? ನಿಜವಾಗ್ಲು ಎವರೆಸ್ಟ್ ಯಾರು ಹತ್ತಾರ ಅವ್ರಿಗೆ ಕೈ ಮುಗಿಬೇಕು ನಿಜವಾಗ್ಲು, ನಮ್ಗಂತೂ ಆಗಲ್ಲ.
ಮೆಟ್ಲು
ಏನೋ ಇದು ತಿರುಪತಿ ಬೆಟ್ಟ ತರ ಕಾಣಿಸ್ತಾ ಇದೆ. ಗೋವಿಂದ ಗೋವಿಂದ ಗೋವಿಂದ, ಶ್ರೀಮದ್ ವೆಂಕಟರಮಣ Govinda Govinda. Welcome to Koktobe. I love Koktobe. ನೋಡಿ ಕೇಬಲ್ ಕಾರ್ ಹೋಗ್ತಾ ಇದೆ ಅಲ್ಲ ಅಲ್ಲಿ. ಇದೇ ಸಿಟಿ ವ್ಯೂ. ಬನ್ನಿ ಮೇಲೆ ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ ನೋಡೋಣ. ತದ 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 ತದ. ಆ್ಯಕ್ಚುಲಿ ಇಲ್ಲಿ ಬೈ ವ್ಯಾನ್ ಕೂಡ ಬರ್ಬೋದು. ವ್ಯಾನ್ ಬಂದರೆ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಟೆಂಗೆ ಅಲ್ಲ ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದು ಇನ್ನೂರ ಐವತ್ತು ರೂಪಾಯಿ ಬೀಳುತ್ತೆ. So walkable one and half kilometre ಇದ್ದಿದ್ದನ್ನ ನಾವು ವಾಕಬಲ್ ಬಂದ್ವಿ. ಯಾಕಂದರೆ ಹಿಲ್ ಸ್ಟೇಷನಲ್ಲಿ ಅದು ಸ್ನೋ ಮೌಂಟೇನ್ಸ್ ಮಧ್ಯ ವಾಕ್ ಮಾಡೋದು ಇನ್ನೂ ಸಖತ್ತಾಗಿರುತ್ತೆ. ಅದಕ್ಕೆ ಇಲ್ಲಿ ನೋಡ್ರಿ ಜಾಯಿಂಟ್ ವೀಲ್ ಹಾಕೋರೆ, ಜಾಯಿಂಟ್ ವೀಲು. ಇಲ್ಲಿ ಕುತ್ಕೊಂಡು ನೋಡಿದ್ರೆ ಇಡೀ ಆಲ್ಮಟಿ ಸಿಟಿ ಕಾಣತ್ತೆ. ಹಾಗಾಗಿ ಜಾಯಿಂಟ್ ವೀಲ್ ಹಾಕಿದ್ದಾರೆ ಇಲ್ಲಿ. ಅದೇ ಹೇಳದ್ನಲ್ಲ, ಇಲ್ಲಿ ಒಂಥರ ಅಮ್ಯೂಸ್ಮೆಂಟ್ ಪಾರ್ಕು ಇದೆ. ಇದು ಹ್ಯಾಪಿ ಕ್ರಿಸ್ಮಸ್ ಹಾಕಿದ್ದಾರೆ. ಕೆಫೆಗಳು ಇದೆ ಮೇಲೆ. ನೀವು ಹತ್ಕೊಂಡು ಬಂದು ಏನಾದ್ರು ಸುಸ್ತಾದರೆ ಕೆಫೆಲ್ ಕುತ್ಕೊಂಡು ಆರಾಮಾಗಿ ತಿನ್ಕೊಂಡು ಮಜಾ ಮಾಡಿಕೊಂಡು ಆಮೇಲೆ ಹೋಗ್ಬೋದು. ಅಪ್ ಸೈಡ್ ಒಂದು ಕಾರ್ ನೋಡ್ರಿ ಹೆಂಗೆ ನಿಲ್ಸವ್ರೆ ಉಲ್ಟಾ. ತೋರಿಸ್ತೀನಿ ಬನ್ನಿ ನಿಮಗೆ ಕಾರು ಹೆಂಗಿದೆ ಅಂತ. ಕೊಕ್ಟೋಬೆ Upside down ಮನೆ ಇದು. ಮನೆ ಉಲ್ಟಾ ಕಟ್ಟಿದ್ದಾರೆ ನೋಡ್ರಿ. ಅಪ್ಸೈಡ್ ಡೌನ್ ಮನೆ ಉಲ್ಟಾ ಇದೆ. ಆ್ಯಕ್ಚುಲಿ ಇದು ಡೋರು, ಇದು ಬಾಲ್ಕನಿ, ಅದೆರಡು ವಿಂಡೋ, ಅದು ಕಾರ್ ಪಾರ್ಕಿಂಗು. ಓಕೆನಾ? ಕಟ್ಟಿರೋದು ನೋಡಿ ಹೆಂಗೆ ಕಟ್ಟಿದ್ದಾರೆ, ಅಪ್ಸೈಡ್ ಡೌನ್. ಚೆನ್ನಾಗಿದೆ ಅಲ್ಲ? ಈ ಥರ ಒಂದು ಮನೆ ಕಟ್ಟಿಸ್ಬೇಕಲ್ಲ ಊರಲ್ಲಿ. ಹಾಂ, ಹ್ಞೂ, ಇದೇನು ಬುಲ್ಲು? ಹಾಂ, ಇಲ್ಲಿ ಮೇಲೆ ಹೋಗ್ಬೋದು ಅನ್ಸುತ್ತೆ. ಟಿಕೆಟ್ ಇದೆಯಾ? ಟಿಕೆಟ್ ಕೊಡೋರು ಯಾರು ಇಲ್ಲ ಅಂದಮೇಲೆ ಫ್ರೀನೇ ಅಲ್ವಾ? ಕ್ಲೋಸ್ ಮಾಡಿದಾರೆ, ಹಗ್ಗ ಕಟ್ಟಿದ್ದಾರೆ ಅಷ್ಟೇ. ಅಲ್ಲಿ ಹೋಗೋಣ ಬಾ. ಏ, ಇಲ್ಲಿ ನೋಡು ಎಷ್ಟು ದೊಡ್ಡ ಬುಲ್ಲಿದೆ. ಇಲ್ಲಿ ನೋಡಿಲ್ಲಿ ಬುಲ್ಲು. ಇಲ್ಲಿ ಬಾ, ಇಲ್ಲಿ ಫ್ರೇಮ್ ಇದೆ ನೋಡು. ಕೋಕ್ಟೋವೆ ಹೆಂಗಿದೆ ನೋಡ್ರಿ ಬುಲ್ಲು. ಹುಡುಗಿಗೆ ಗುರಾಯಿಸ್ತೈತೆ ಬುಲ್ಲು. ಟಾಡಾ ಟಾಡಾ ಟಾಟಾಡಾ. ಹ್ಮ್ ನನಗೆ.